ನಮಸ್ಕಾರ ಗೆಳೆಯರೇ, ಹೊಸ ಕತೆಗೆ ತಮಗೆಲ್ಲ ಸ್ವಾಗತ. ಈ ಕತೆಯನ್ನು ಪೂರ್ತಿಯಾಗಿ ಎಲ್ಲಿಯೂ ಸ್ಕಿಪ್ ಮಾಡದೆ ಕೇಳಿ. ಸುಂದರವಾದ ಹಳ್ಳಿಯೊಂದರಲ್ಲಿ ಸೂರ್ಯ ಮತ್ತು ಅವನ ಪ್ರೀತಿಯ ಪತ್ನಿ ಗೀತಾ ವಾಸವಾಗಿದ್ದರು. ಅವರೊಂದಿಗೆ ಸೂರ್ಯನ ಮುಗ್ಧ ತಮ್ಮ ಕೇಶವ ಸಹ ವಾಸವಾಗಿದ್ದನು. ಸೂರ್ಯ ಮತ್ತು ಗೀತಾ ಅವರ ಸಂಸಾರವೂ ಪ್ರೀತಿಗೆ ಇನ್ನೊಂದು ಹೆಸರಿನಂತಿತ್ತು. ಆದರೆ ಅವರ ಬಡತನದ ಗೋಡೆಯು ಅವರ ಪ್ರೀತಿಗೆ ಅಡ್ಡ ಬಂದಿತ್ತು. ಸೂರ್ಯ ತನ್ನ ಹೆಂಡತಿ ಮತ್ತು ತಮ್ಮನಿಗೆ ಸುಂದರ ಭವಿಷ್ಯವನ್ನು ಕಟ್ಟಿಕೊಡಲು ದೊಡ್ಡ ಕನಸುಗಳನ್ನು ಕಂಡಿದ್ದನು. ಒಂದು ಶುಭ ಮುಹೂರ್ತ ನೋಡಿಕೊಂಡು ಸೂರ್ಯ ದುಬೈಗೆ ದುಡಿಯಲು ಹೊರಟನು. ತನ್ನ ಹೆಂಡತಿ ಗೀತಾಳನ್ನು ತನ್ನ ತಮ್ಮ ಕೇಶವನ ಜವಾಬ್ದಾರಿಗೆ ಒಪ್ಪಿಸಿ, ಗೀತಾ, ನೀನು ನನ್ನ ಹೆಂಡತಿ ಮಾತ್ರವಲ್ಲ, ನೀನು ನಮ್ಮ ಮನೆಗೆ ಮಹಾಲಕ್ಷ್ಮಿ. ಕೇಶವ ನಿನ್ನ ತಮ್ಮನಂತೆ, ಅವನಿಗೆ ಸರಿದಾರಿಯಲ್ಲಿ ನಡೆಸು ಮತ್ತು ನೀನು ಸಹ ಈ ಸಮಾಜದಲ್ಲಿ ಹುಷಾರಾಗಿರು. ನಾನು ಬೇಗ ಬಂದು ನಮ್ಮ ಕನಸುಗಳನ್ನು ನನಸು ಮಾಡುತ್ತೇನೆ ಎಂದು ಹೇಳಿ ಕಣ್ಣೀರಿನ ಕಡಲಿನಲ್ಲಿ ಸೂರ್ಯ ಭಾರತದಿಂದ ಸೌದಿಗೆ ಹೊರಟು ಹೋದನು. ಗೀತಾ ಮತ್ತು ಕೇಶವ ಇಬ್ಬರೂ ಮನೆಯಲ್ಲುಳಿದುಕೊಂಡರು. ಗೀತಾ ಸೂರ್ಯನ ನೆನಪಿನಲ್ಲಿಯೇ ದಿನ ಕಳೆಯುತ್ತಿದ್ದಳು. ಕೇಶವ ತನ್ನ ಅಣ್ಣನ ಕನಸಿನಂತೆ ತನ್ನ ಓದಿನಲ್ಲಿ ಮಗ್ನನಾಗಿದ್ದನು. ಅತ್ತಿಗೆಯ ಮೇಲೆ ಕೇಶವನಿಗೆ ಅತೀವ ಗೌರವ ಮತ್ತು ಅಣ್ಣನಂತೆ ವಾತ್ಸಲ್ಯವಿತ್ತು. ದಿನಗಳು ಕಳೆಯುತ್ತಿದ್ದಂತೆ ಗೀತಾಳ ದೇಹದಲ್ಲಿ ಸೂಕ್ಷ್ಮ ಬದಲಾವಣೆಗಳು ಕಾಣತೊಡಗಿದವು. ವಾಕರಿಕೆ, ಆಯಾಸ ಮತ್ತು ಹಸಿವಿನ ಬದಲಾವಣೆಗಳು ಕಾಣಿಸುತ್ತಿದ್ದವು. ಅಂದರೆ ಅವಳು ಗರ್ಭಿಣಿಯಾಗಿದ್ದಳು. ಸೂರ್ಯನಿಗೆ ಈ ಸಿಹಿ ಸುದ್ದಿಯನ್ನು ಹೇಳಲು ಅವಳು ಉತ್ಸುಕಲಾಗಿದ್ದಳು. ಆದರೆ ಆ ವಿಷಯವನ್ನು ತಡವಾಗಿ ತಿಳಿಸಬೇಕೆಂದು, ತನ್ನ ಗಂಡನಿಗೆ ಸರ್ಪ್ರೈಸ್ ನೀಡಬೇಕೆಂದು ನಿರ್ಧರಿಸಿದಳು. ಅಣ್ಣನಿಗಿಂತ ಮೊದಲು ಈ ವಿಷಯ ತಿಳಿದ ಮೈದುನ ಕೇಶವನಿಗೆ ಆಕಾಶವೇ ಕೈಗೆ ಬಂದಂಟಾಯಿತು. ಅಣ್ಣನ ಮಗುವಿನ ಆಗಮನದ ವಿಷಯ ಕೇಳಿ ಅವನು ತುಂಬಾ ಸಂತೋಷಪಟ್ಟನು. ಅಂದಿನಿಂದ ಆತ ಅತ್ತಿಗೆಯನ್ನು ಅಣ್ಣನ ಸ್ಥಾನದಲ್ಲಿ ನಿಂತು ಆರೈಕೆ ಮಾಡಲು ಶುರುಮಾಡಿದನು. ರಾತ್ರಿ ಹೊತ್ತಿನಲ್ಲಿ ಅತ್ತಿಗೆಗೆ ಅಣ್ಣನ ಮಗು ಚೆನ್ನಾಗಿ ಬೆಳೆಯಬೇಕು, ನೀನು ಹುಷಾರಾಗಿರಬೇಕು ಎಂದು ಹೇಳಿ ಕೇಶವ ಪ್ರತಿದಿನ ಗೀತಾಳಿಗೆ ಒಂದು ದೊಡ್ಡ ಲೋಟ ಹಾಲು ಕುಡಿಸುತ್ತಿದ್ದನು. ನಂತರ ತಾಯಿಯ ವಾತ್ಸಲ್ಯದಿಂದ ಆಯಾಸಗೊಂಡ ಅತ್ತಿಗೆಯ ತಲೆಗೆ ಮೃದುವಾಗಿ ಮಸಾಜ್ ಮಾಡಿ ಅವಳನ್ನು ನಿದ್ರೆಗೆ ಜಾರಿಸುತ್ತಿದ್ದನು. ಕೇಶವನ ಈ ಮುಗ್ಧ ಸೇವೆ ಗೀತಾಳ ಮನಸ್ಸಿಗೆ ನೆಮ್ಮದಿ ನೀಡಿತು. ಅವಳು ಅವನನ್ನು ತಮ್ಮನಂತೆಯೇ ಕಾಣುತ್ತಿದ್ದಳು. ಹಲವು ತಿಂಗಳುಗಳ ನಂತರ ದುಬೈನಲ್ಲಿ ಕಷ್ಟಪಟ್ಟು ದುಡಿದ ಅಣ್ಣ ಸೂರ್ಯ ತನ್ನ ಕುಟುಂಬದ ಬಳಿಗೆ ಹಿಂತಿರುಗಿದನು. ಗೀತಾ ತನ್ನ ಗಂಡನನ್ನು ನೋಡಿದ ಕೂಡಲೇ ಸಂತೋಷದಿಂದ ಕಣ್ಣೀರಿಟ್ಟಳು. ಸೂರ್ಯನಿಗೆ ಗರ್ಭಿಣಿಯಾದ ತನ್ನ ಪತ್ನಿಯನ್ನು ಕಂಡು ಆನಂದಕ್ಕೆ ಪಾರವೇ ಇರಲಿಲ್ಲ. ಆದರೆ ವಿದೇಶದಲ್ಲಿ ದುಡಿದು ಬಂದ ಸೂರ್ಯನ ಮನಸ್ಸು ಈಗ ಸಂಪೂರ್ಣವಾಗಿ ಹಣ ಮತ್ತು ವ್ಯವಹಾರದಲ್ಲಿ ತೊಡಗಿತ್ತು. ಮೊದಲಿಗಿಂತಲೂ ಹೆಚ್ಚಾಗಿ ಅವನು ಕುಟುಂಬದ ಜವಾಬ್ದಾರಿಗಳನ್ನು ನಿರ್ವಹಿಸಲು ಮುಂದಾದನು.
ಮನೆಯನ್ನು ಕಟ್ಟುವ ಮತ್ತು ಹೊಸ ವ್ಯಾಪಾರ ಶುರು ಮಾಡುವ ಹುರುಪಿನಲ್ಲಿ ಅವನು ತನ್ನ ಗರ್ಭಿಣಿ ಪತ್ನಿಯ ಬಗ್ಗೆ ಸೂಕ್ಷ್ಮವಾಗಿ ಗಮನ ಕೊಡಲು ವಿಫಲನಾದನು. ಅವನು ಗೀತಾಳೊಂದಿಗೆ ಮಾತನಾಡಲು, ಅವಳ ತಲೆಗೆ ಮಸಾಜ್ ಮಾಡಲು, ಅವಳಿಗೆ ಹಾಲು ಕುಡಿಸಲು ಸಮಯ ಸಿಗುತ್ತಿರಲಿಲ್ಲ. ಗೀತಾಳಿಗೆ ಬೇಸರವಾಯಿತು. ಆದರೆ ಸೂರ್ಯನ ಪ್ರೀತಿ ಮತ್ತು ಕನಸುಗಳ ಮೇಲಿನ ಗೌರವದಿಂದ ಏನನ್ನೂ ಹೇಳಲಿಲ್ಲ. ಸೂರ್ಯ ದುಬೈನಿಂದ ಬಂದ ನಂತರವೂ ಕೇಶವ ತನ್ನ ಅತ್ತಿಗೆಯ ಆರೈಕೆಯನ್ನು ನಿಲ್ಲಿಸಿರಲಿಲ್ಲ. ಅಣ್ಣನ ಕೆಲಸದ ಒತ್ತಡದ ಕೆಲಸ ತಿಳಿದು ಅವನು ಅತ್ತಿಗೆಯ ಮೇಲಿನ ಕಾಳಜಿ ಮುಂದುವರಿಸಿದ್ದ. ಒಂದು ದಿನ ಮಧ್ಯಾಹ್ನದ ಸಮಯ, ಗೀತಾ ಊಟ ಮಾಡಿ ಸ್ವಲ್ಪ ಆಯಾಸಗೊಂಡು ಮಲಗಲು ಸಿದ್ಧವಾಗಿದ್ದಳು. ಆಗ ಕೇಶವ ತನ್ನ ಕೈಯಲ್ಲಿ ಒಂದು ದೊಡ್ಡ ಲೋಟದಲ್ಲಿ ಹಾಲು ಹಿಡಿದುಕೊಂಡು ಬಂದನು. ಅತ್ತಿಗೆ, ತಗೋ, ಸ್ವಲ್ಪ ಹಾಲು ಕುಡಿ, ಈಗ ಅಣ್ಣನಿಗೂ ಟೈಮ್ ಸಿಗೋದಿಲ್ಲ, ನಿಮ್ಮ ಹೊಟ್ಟೆಯಲ್ಲಿನ ಮಗು ಆರೋಗ್ಯವಾಗಿ ಇರಬೇಕು ಎಂದು ಪ್ರೀತಿಯಿಂದ ಹೇಳಿದನು. ಇದನ್ನು ಕೇಳಿ ಗೀತಾಳಿಗೆ ದಿಗ್ಭ್ರಮೆಯಾಯಿತು. ಮಧ್ಯಾಹ್ನವೇ ಹಾಲು ಕುಡಿಸೋದು ಯಾಕೆ? ಇಷ್ಟು ದಿನ ರಾತ್ರಿ ಮಸಾಜ್ ಮಾಡಿ ಹಾಲು ಕುಡಿಸುತ್ತಿದ್ದೆ. ನಿನ್ನ ಅಣ್ಣ ಬಂದ್ಮೇಲೆ ನೀನ್ ರಾತ್ರಿ ಹಾಲು ಕುಡಿಸ್ತಿಲ್ಲ ಯಾಕೆ? ಮತ್ತು ಇವತ್ತು ಮಧ್ಯಾಹ್ನ ನನ್ ಬಗ್ಗೆ ಇಷ್ಟು ಕೇರ್ ಮಾಡ್ತಿದ್ಯಾ ಎಂದು ಅವಳ ಮನಸ್ಸಿನಲ್ಲಿ ಮೊಟ್ಟಮೊದಲ ಬಾರಿಗೆ ಒಂದು ಸಣ್ಣ ಅನುಮಾನದ ಅಲೆ ಎದ್ದಿತು. ಆದರೂ ಕೇಶವನ ಮುಗ್ಧ ಮುಖ ಮತ್ತು ಅವನ ಪ್ರಾಮಾಣಿಕ ನುಡಿಗಳನ್ನೋಡಿ ಅವಳು ಆ ಅನುಮಾನವನ್ನು ತಳ್ಳಿಹಾಕಿದಳು. ಅಣ್ಣನ ಮಗುವಿನ ಮೇಲೆ ತಮ್ಮನಿಗಿರುವ ವಾತ್ಸಲ್ಯ ಎಂದು ಭಾವಿಸಿ ಆ ಹಾಲನ್ನು ಕುಡಿದು ಮಲಗಿದಳು. ಕೆಲವೇ ಕ್ಷಣಗಳಲ್ಲಿ ಅವಳು ಗಾಢ ನಿದ್ರೆಗೆ ಜಾರಿದಳು. ಕೆಲವು ದಿನಗಳ ನಂತರ ಗೀತಾ ಆಸ್ಪತ್ರೆಗೆ ನಿಯಮಿತ ತಪಾಸಣೆಗೆ ಹೋದಳು. ವೈದ್ಯರು ಆಕೆಯ ಗರ್ಭವನ್ನು ಪರೀಕ್ಷಿಸಿ ಒಂದು ಆಶ್ಚರ್ಯಕರ ವಿಷಯವನ್ನು ತಿಳಿಸಿದರು. ವೈದ್ಯರು, ಮೇಡಂ, ನಿಮ್ಮ ಗರ್ಭಾವಸ್ಥೆ ಸುಮಾರು ಆರು ತಿಂಗಳಿಗಿಂತ ಹೆಚ್ಚಿದೆ ಎಂದರು. ಆದರೆ ಗೀತಾ, ಏನು ಡಾಕ್ಟರ್ ಎಂದು ಗಾಬರಿಯಿಂದ ಎಲ್ಲವೂ ಸರಿಯಾಗಿದೆಯಾ ಎಂದು ಕೇಳಿದಳು. ವೈದ್ಯರು, ಖಚಿತವಾಗಿ ಹೇಳಲು ಕಷ್ಟ, ಒಂದು ವೇಳೆ ಮಗುವಿನ ಜನನ ದಿನಾಂಕವನ್ನು ಲೆಕ್ಕ ಹಾಕಿದರೆ ನಿಮಗೆ ತಿಳಿಯುತ್ತದೆ ಎಂದರು. ತನ್ನ ಪತಿ ಸೂರ್ಯ ದೇಶಕ್ಕೆ ಹೋಗುವ ಕೆಲವು ದಿನಗಳ ನಂತರ, ಅಂದರೆ ಅವರು ವಿದೇಶಕ್ಕೆ ಹೋಗುವ ಮೊದಲು ನಾನು ಗರ್ಭಿಣಿಯಾಗಿರಲಿಲ್ಲ ಎಂದುಕೊಂಡಳು. ಇದೆಲ್ಲವನ್ನೂ ನೆನೆಸಿಕೊಂಡು ಗೀತಾಳ ತಲೆ ತಿರುಗಂತಾಯಿತು. ಸೂರ್ಯ ದುಬೈಗೆ ಹೋಗಿ ಒಂದು ವಾರದ ನಂತರವಷ್ಟೇ ಅವಳಿಗೆ ಗರ್ಭಿಣಿ ಲಕ್ಷಣಗಳು ಕಾಣತೊಡಗಿದ್ದವು. ಸೂರ್ಯನು ದುಬೈಗೆ ಹೋಗಿ ಆರು ತಿಂಗಳಾಗಿತ್ತು. ವೈದ್ಯರು ಮಾತು ಕೇಳಿ ಅವಳಿಗೆ ಭೂಮಿ ಬಿರುಕು ಬಿಟ್ಟಂತಾಯಿತು. ತಕ್ಷಣ ಅವಳ ಮನಸ್ಸಿನಲ್ಲಿ ಮಧ್ಯಾಹ್ನ ಹಾಲು ಕುಡಿಸಲು ಬಂದ ಕೇಶವನ ನೆನಪು, ಪ್ರತಿದಿನ ರಾತ್ರಿ ಮಸಾಜ್ ಮತ್ತು ಮೈದುನ ಕುಡಿಸುತ್ತಿದ್ದ ಹಾಲಿನ ವಿಷಯ ಮರುಕಳಿಸಿತು. ಕೇಶವನ ಕಣ್ಣುಗಳಲ್ಲಿ ಕಂಡ ಆ ಮುಗ್ಧತೆ ಕೇವಲ ಒಂದು ಮುಖವಾಡ ಎಂದು ಅವಳಿಗೆ ನಿಧಾನವಾಗಿ ಅರಿವಾಗತೊಡಗಿತು. ಪ್ರತಿದಿನ ರಾತ್ರಿ ಆತ ಅವಳಿಗೆ ಕುಡಿಸುತ್ತಿದ್ದ ಹಾಲು ಕೇವಲ ಹಾಲಾಗಿರಲಿಲ್ಲ, ಅದು ನಿದ್ರೆ ಮಾತ್ರೆಗಳನ್ನು ಒಳಗೊಂಡಿದ್ದ ಹಾಲು. ನಿದ್ರೆಯಲ್ಲಿರುವಾಗ ಆತ ತನ್ನ ಅತ್ತಿಗೆಯ ಬದುಕಿನೊಂದಿಗೆ ಆಟವಾಡಿದ್ದನು.
ಸತ್ಯದ ಭೀಕರತೆ ತಿಳಿದ ಗೀತಾ ಮನೆಗೆ ಬಂದಳು. ನೋವು, ಅಪಮಾನ ಮತ್ತು ಕೋಪದಿಂದ ನರಳಿದಳು. ತನ್ನ ಗಂಡ ಸೂರ್ಯನ ಬಳಿ ಹೋಗಿ ಕಣ್ಣೀರಿನ ಕಡಲಿನಲ್ಲಿ ತನ್ನ ಎಲ್ಲಾ ನೋವನ್ನು ಹೇಳಿಕೊಂಡಳು. ಕೇಶವನ ಮೋಸ, ಪ್ರತಿದಿನ ರಾತ್ರಿ ಮಸಾಜ್ನ ನೆಪದಲ್ಲಿ ಆತ ಮಾಡುತ್ತಿದ್ದ ಕುಕೃತ್ಯ ಮತ್ತು ವೈದ್ಯರು ಹೇಳಿದ ಕಠಿಣ ಸತ್ಯವನ್ನು ವಿವರಿಸಿದಳು. ಸೂರ್ಯನಿಗೆ ಈ ವಿಷಯವನ್ನು ತನ್ನ ಪತ್ನಿಯಿಂದಲೇ ಕೇಳಿ ಅವನ ಹೃದಯ ಒಡೆದಂತಾಯಿತು. ಕೋಪ, ದುಃಖ ಮತ್ತು ಅಸಹ್ಯದಿಂದ ಅವನ ಮೈ ನಡುಗಿತು. ತನ್ನ ತಮ್ಮನ ಬಗ್ಗೆ ಇಷ್ಟು ಕೆಟ್ಟ ವಿಷಯ ಕೇಳಿ ಅವನು ಸ್ತಂಭೀಭೂತನಾದನು. ಆದರೆ ಗೀತಾಗೆ ಆದ ನೋವು ಮತ್ತು ಅವಳ ಮುಗ್ಧತೆಯನ್ನು ಅರಿತುಕೊಂಡನು. ಸೂರ್ಯ ತಕ್ಷಣ ತನ್ನ ತಮ್ಮ ಕೇಶವನನ್ನು ಕರೆದನು. ಕೇಶವ ಅಲ್ಲಿಗೆ ಬಂದಾಗ ಸೂರ್ಯನ ಕಣ್ಣುಗಳಲ್ಲಿ ಕಂಡ ಕೋಪ ಮತ್ತು ನೋವಿಗೆ ಅವನು ತತ್ತರಿಸಿದನು. ಸೂರ್ಯ ತನ್ನ ತಮ್ಮನಿಗೆ ಯಾವುದೇ ಮಾತನಾಡುವ ಅವಕಾಶ ನೀಡದೆ, ಕೇಶವ, ನೀನು ನನ್ನ ನಂಬಿಕೆಯನ್ನು, ನಮ್ಮ ಪ್ರೀತಿಯನ್ನು ಮತ್ತು ನಮ್ಮ ಕುಟುಂಬದ ಗೌರವವನ್ನು ಹಾಳು ಮಾಡಿದ್ಯಾ. ಇನ್ಮುಂದೆ ಈ ಮನೆಯಲ್ಲಿ ನಿನಗೆ ಜಾಗ ಇಲ್ಲ. ತಕ್ಷಣ ಮನೆಯಿಂದ ಹೊರಡು ಎಂದು ಗುಡುಗಿದನು. ಕೇಶವ ತಲೆ ತಗ್ಗಿಸಿ ನಿಂತನು. ಅವನಿಗೆ ತನ್ನ ತಪ್ಪಿನ ಅರಿವಾಯಿತು. ಆದರೆ ಇಷ್ಟೊತ್ತಿಗೆ ಕಾಲ ಮಿಂಚಿ ಹೋಗಿತು. ಕಣ್ಣೀರನ್ನು ಒರೆಸುತ್ತಾ ತನ್ನ ಅಣ್ಣ ಮತ್ತು ಅತ್ತಿಗೆಯಿಂದ ಶಾಶ್ವತವಾಗಿ ದೂರವಾದನು. ಸೂರ್ಯ ತನ್ನ ಪತ್ನಿ ಗೀತಾಳ ಬಳಿ ಬಂದು ಮಣ್ಣೂರಿ ಅವಳ ಕೈಗಳನ್ನು ಹಿಡಿದು, ಗೀತಾ, ಇದು ನಿನ್ನ ತಪ್ಪಲ್ಲ. ನನ್ನ ತಮ್ಮ ನನ್ನ ನಂಬಿಕೆಗೆ ಮೋಸ ಮಾಡಿದ. ನಾನು ನಿನ್ನನ್ನು ಕ್ಷಮಿಸಿದ್ದೇನೆ. ನೀನು ಎಂದಿಗೂ ನನ್ನವಳು. ಈ ಮಗು ಕೂಡ ನಮ್ಮದು ಎಂದು ಪ್ರೀತಿಯಿಂದ ಹೇಳಿ ಅವಳನ್ನು ಸಮಾಧಾನಪಡಿಸಿದನು. ಸೂರ್ಯ ಮತ್ತು ಗೀತಾ ನಿಧಾನವಾಗಿ ಆ ಕಹಿ ಘಟನೆಯಿಂದ ಹೊರಬರಲು ಪ್ರಯತ್ನ ಮಾಡಿದರು. ಸೂರ್ಯ ಗೀತಾಗೆ ಮತ್ತಷ್ಟು ಪ್ರೀತಿ ಮತ್ತು ಭದ್ರತೆಯನ್ನು ನೀಡಿದನು. ಆ ಗರ್ಭದಲ್ಲಿ ಬೆಳೆಯುತ್ತಿದ್ದ ಮಗು ತಮ್ಮ ಪ್ರೀತಿಯ ಸಂಕೇತ ಎಂದು ಅವರು ಸ್ವೀಕರಿಸಿದರು. ಕೆಲವೇ ದಿನಗಳಲ್ಲಿ ಗೀತಾಳಿಗೆ ಸುಂದರ ಅವಳಿ ಗಂಡು ಮಕ್ಕಳು ಜನಿಸಿದರು. ಗಂಡ ಹೆಂಡತಿ ಇಬ್ಬರೂ ಸೇರಿ ಆ ಮಕ್ಕಳನ್ನು ಪ್ರೀತಿ ವಾತ್ಸಲ್ಯದಿಂದ ಬೆಳೆಸಿದರು. ಕೇಶವನ ಕೃತ್ಯದಿಂದ ಆದ ನೋವು ಮತ್ತು ದುಃಖವನ್ನು ಅವರು ಪರಸ್ಪರ ಪ್ರೀತಿಯಿಂದ ಗುಣಪಡಿಸಿಕೊಂಡರು. ಆದರೆ ಕೇಶವ ಮಾತ್ರ ಅವರಿಂದ ದೂರವಾದನು. ತನ್ನ ತಪ್ಪುಗಳ ಭಾರದಿಂದ ಆತ ಒಂಟಿಯಾಗಿ ಮುಂಬೈಗೆ ಬಂದು ದುಃಖದಿಂದ ಬದುಕು ಸಾಗಿಸಿದನು. ಕನಸಿನ ಸೌಧವನ್ನು ಕೆಟ್ಟಲು ಹೊರಟ ಸೂರ್ಯನ ಕುಟುಂಬದಲ್ಲಿ ಒಂದು ಕೆಟ್ಟ ನಿರ್ಧಾರದಿಂದ ಸಂಬಂಧಗಳು ಕರಗಿ ಹೋದವು. ಆದರೂ ಸೂರ್ಯ ಮತ್ತು ಗೀತಾ ಅವರ ಪ್ರೀತಿ ಮತ್ತು ವಿಶ್ವಾಸವು ಅವರ ಜೀವನದಲ್ಲಿ ಹೊಸ ಬೆಳಕನ್ನು ಮೂಡಿಸಿತು. ನಂಬಿಕೆಗಿಂತ ದೊಡ್ಡ ಸಂಪತ್ತು ಮತ್ತೊಂದಿಲ್ಲ. ಅದನ್ನು ಉಳಿಸಿಕೊಂಡರೆ ಬದುಕು ಸುಂದರ, ಇಲ್ಲವಾದರೆ ಇಡೀ ಜೀವನವೇ ದುಶ್ವಪ್ನವಾಗುತ್ತದೆ.